congress ಅವರು ಐದು ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಇನ್ನೊಂದೀಗ ಸುಳ್ಳು ಗ್ಯಾರಂಟಿ ಪತ್ರ ಹಂಚ್ತಿದ್ದಾರೆ, ಒಂದು ಲಕ್ಷ ಕೊಡ್ತೀವಿ ವರ್ಷಕ್ಕೆ ಅಂತೇಳಿ. ಇವ್ರು ಯಾರು ಹಂಚಕ್ಕೆ? ಜೊತೆಗೆ ಮತದಾರರಿಗೆ ಹಣದ ಆಮಿಷ ಒಡ್ತಾ ಇದ್ದಾರೆ. ನರೇಂದ್ರ ಮೋದಿಯವರ ಅಲೆ ಮುಂದೆ congress ಸು ಗೆಲ್ಲಿಕ್ಕಾಗಲ್ಲ. ನಮ್ಮ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಗೆಲ್ತಾರೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿದ್ವಿ. ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು J D S B J P ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಏನು ಸ್ಪರ್ಧೆ ಮಾಡಿದ್ದಾರೆ, ಅಭ್ಯರ್ಥಿ ಬಗ್ಗೆ ಒಳ್ಳೆ ನಾಲೆಡ್ಜ್ ಇದೆ, ಯುವಕರಿದ್ದಾರೆ, ಒಳ್ಳೆ ಸೇವೆ ಮಾಡಬೇಕು ಅಂತ ಮನೋಭಾವನೆ ಇದೆ, ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ. ನರೇಂದ್ರ modi ಬಗ್ಗೆ ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂತಕ್ಕಂಥ ಮನಸ್ಸು ಜನರಲ್ಲಿದೆ. ಜೊತೆಗೆ J D S B J P ಎರಡು ಮೈತ್ರಿ ಆಗಿದ್ದೀವಿ. ಇವೆಲ್ಲವೂ ಸೇರಿ ನಮ್ಮ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಗೆಲ್ತಾರೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿದ್ವಿ. congress ಅವರು ಐದು ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಇನ್ನೊಂದೀಗ ಸುಳ್ಳು ಗ್ಯಾರಂಟಿ ಪತ್ರ ಹಂಚ್ತಿದ್ದಾರೆ, ಒಂದು ಲಕ್ಷ ಕೊಡ್ತೀವಿ ವರ್ಷಕ್ಕೆ ಅಂತೇಳಿ. ಇವ್ರು ಯಾರು ಹಂಚಕ್ಕೆ? ಕೇಂದ್ರ ಸರ್ಕಾರ ಬಂದರೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಹಿಳೆಯರಿಗೆ ನಂಬಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಮತದಾರರಿಗೆ ಹಣದ ಆಮಿಷ ಒಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಯಾವ ರೀತಿ ಪರಿಣಾಮ ಬೀರ್ತದೆ ಅನ್ನೋದು ನಾಳಿನ ಮತದಾನದಲ್ಲಿ ಗೊತ್ತಾಗ್ತದೆ. ಹಿಂದೆ ಮಹಾರಾಜರದೇ ಆಳ್ವಿಕೆ, ಇದು ಹೊಸದಲ್ಲ ಅಲ್ಲ, ಈಗ ಪ್ರಜಾಪ್ರಭುತ್ವ. ಆಗ ರಾಜರ ಆಳ್ವಿಕೆ ಇತ್ತು, ಸ್ವತಂತ್ರ ಬಂದ ಮೇಲೆ ಪ್ರಜಾಪ್ರಭುತ್ವ ಬಂದಿದೆ. ಆ ವ್ಯವಸ್ಥೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೆ ಹೇಳ್ತಕ್ಕಂಥವ್ರು ಅವ್ರ ಬಗ್ಗೆ ಟೀಕೆ ಮಾಡಲಿಕ್ಕೆ ಏನೂ ಆಧಾರಗಳಿಲ್ಲ, ಬೇರೆ ಏನೂ ಹೇಳಲಿಕ್ಕಾಗಲ್ಲ. ಅದರಿಂದ ಈ ರೀತಿ ಹೇಳ್ತಾರೆ. ಅದೇನು ಜನರ ಮನ್ಸಿಗೆ ಹೋಗಲ್ಲ. ಅವರು ಡಿಪೆಂಡ್ ಆಗಿರೋದು ಐದು ಗ್ಯಾರಂಟಿ, ಮತ್ತೊಂದು ಹಣ, ಇದೆರಡೂ ಪ್ರಭಾವ ನಾವು ಅದ್ರ ಮೇಲೆ ಗೆಲ್ತೀವಿ ಅಂತಕ್ಕಂಥ ನಿರ್ಧಾರ ಮಾಡಿದ್ದಾರೆ. ಅವ್ರಿಗೆ ಕೇಂದ್ರದ ಇಮೇಜ್ ಯಾವುದೂ ಇಲ್ಲ. ದೇಶದಲ್ಲಿ ಅಧಿಕಾರಕ್ಕೆ ಬರ್ತೀವಿ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತು, ಚೆನ್ನಾಗಿ ಬರಲ್ಲ ಅಂತ. ಆದರೂ ಕರ್ನಾಟಕದಲ್ಲಿ ಸ್ವಲ್ಪ congress ಪ್ರಭಾವ ಇದೆಯಲ್ಲ, ಸರ್ಕಾರ ಇದೆಯಲ್ಲ, ಇದೆಲ್ಲ ಸರ್ಕಸ್ಸನ್ನು ಮಾಡ್ತಾಯಿದ್ದಾರೆ. ಹೆಚ್ಚು ಸೀಟ್ ತಗೋಬೇಕು ಅಂತಕ್ಕಂಥ ಅವ್ರ ಪ್ರಯತ್ನ ಅವರು ಮಾಡ್ತಿದ್ದಾರೆ. ಆದರೆ ಜನ ನನ್ನ ಪ್ರಕಾರ ಬಹಳ ಬುದ್ಧಿವಂತರು. ರಾಜ್ಯ ಏನು, ಕೇಂದ್ರ ಏನು ಅಂತಕ್ಕಂಥ ಅರ್ಥ ಮಾಡ್ಕೊಂಡವ್ರೆ. ಕೇಂದ್ರನೇ ಬೇರೆ, ರಾಜ್ಯನೇ ಬೇರೆ. Congress ಸ್ಪರ್ಧಾ ಸ್ಪರ್ಧಿಸ್ತಾ ಇರ್ತಕ್ಕಂಥದ್ದೇ ಅವರು I N D I ಏನು ಇನ್ನೂರೈವತ್ತು ಇನ್ನೂರಅರವತ್ತು ಎಷ್ಟೋ ಸ್ಪರ್ಧೆ ಮಾಡ್ತಾರೆ. Congress ನೂರತ್ತು ನೂರ ಹನ್ನೊಂದು ಸ್ಪರ್ಧೆ ಮಾಡ್ತಾರೆ. ಈಗಿನ ಸಮೀಕ್ಷೆಗಳು ನಿಮ್ಮ ಇದರಲ್ಲಿ ಬರ್ತಾ ಇದ್ದಾವೆ, ನಲವತ್ತೊಂಬತ್ತು ಗೆಲ್ತಾರೆ, ಐವತ್ತು ಐವತ್ತಲ್ಲಿ ಐನೂರ ನಲವತ್ತ್ಮೂರಲ್ಲಿ, ಇನ್ನೂರೈವತ್ತಲ್ಲಿ ಸ್ಪ ಐನೂರ ನಲವತ್ತ್ಮೂರಲ್ಲಿ ಸ್ಪರ್ಧೆ ಮಾಡೋದು. ಅದರಿಂದ ಭಾರತೀಯ ಜನತಾ ಪಕ್ಷದ ನರೇಂದ್ರ ಮೋದಿಯವರ ಅಲೆ ಮುಂದೆ Congress ಗೆಲ್ಲಿಕ್ಕಾಗಲ್ಲ. ಒಳ್ಳೆ ಅಭ್ಯರ್ಥಿ ಇದ್ದಾರೆ, ರೈತರ ಪರವಾಗಿ ಬಡವರ ಪರವಾಗಿ ಕೆಲಸ ಮಾಡ್ತಾ ಮಾಡಿದಂಥ ಎಚ್ ಡಿ ದೇವೇಗೌಡರು, ಯಡಿಯೂರಪ್ಪನವರು, ಕುಮಾರಸ್ವಾಮಿಯವರು, ನರೇಂದ್ರ ಮೋದಿಯವರು ಒಟ್ಟಾಗಿದ್ದಾರೆ. ಜನಪರವಾದಂಥ ವ್ಯಕ್ತಿಗಳು ಇವರೆಲ್ಲರೂ ಕೂಡ ಅಪಾರ ಅನುಭವ ಪಡೆದಿರ್ತಕ್ಕಂಥ ವ್ಯಕ್ತಿಗಳು ಒಟ್ಟಾಗಿ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿ ಮಾಡ್ತಕ್ಕಂಥ ಒಂದು ಅವಕಾಶಗಳು ಪ್ರಥಮ ಬಾರಿಗೆ ಬಂದಿದೆ. ಈ ಅವಕಾಶವನ್ನು ನಮ್ಮ ಜನ ಉಳಿಸ್ಕೋಬೇಕಾದ್ರೆ ನಾವು J D S B J P ಮೈತ್ರಿ ಅಭ್ಯರ್ಥಿಗಳನ್ನೇ ಗೆಲ್ಲಿಸ್ಬೇಕು ರಾಜ್ಯದಲ್ಲಿ. ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವ್ರದ್ದೇ ಬರೋದ್ರಿಂದ ಕೇಂದ್ರ ಸರ್ಕಾರದ ಹೆಚ್ಚಿನ ಅನುದಾನ ತರಲಿಕ್ಕೆ ಯಾವುದೇ ಭಾಳಷ್ಟು ವರ್ಷಗಳಿಂದ ನೀರಾವರಿ ವ್ಯಾಜ್ಯಗಳಿರ್ತಕ್ಕಂಥ ಬಗೆಹರಿಸಲಿಕ್ಕೆ ಇದೊಂದು ಸುವರ್ಣ ಅವಕಾಶ. ಮತದಾರರು ಇದನ್ನು ಕಳ್ಕೋಬೇಡಿ, ಒಟ್ಟಾಗಿ J D S B J P ಅಭ್ಯರ್ಥಿಗಳಿಗೆ ನೀವು ಗೆಲ್ಲಿಸಿ ಅಂತ ಮನವಿ ಮಾಡ್ತೀನಿ.